ನಮಸ್ತೆ ಸ್ನೇಹಿತರೆ, welcome to Siri Coaching Classes. ಸ್ನೇಹಿತರೆ, ಈ ದಿನ ನಾವು ಆದರ್ಶ ವಿದ್ಯಾಲಯ ಪ್ರವೇಶ ಪರೀಕ್ಷೆಗೆ ಸಂಬಂಧಪಟ್ಟಂತೆ ಹಳೆಯ ಪ್ರಶ್ನೆ ಪತ್ರಿಕೆಗಳನ್ನ ಸಾಲ್ವ್ ಮಾಡ್ತಾ ಇದ್ದೀನಿ. ಯಾಕಂದ್ರೆ ಇವು ಬಹಳಷ್ಟು ರಿಪೀಟೆಡ್ ಕ್ವಶನ್ಸ್ ಬರ್ತಾ ಇರುತ್ತೆ ಸ್ನೇಹಿತರೆ. ಯಾಕಂದ್ರೆ ನೀವು ಆಲ್ರೆಡಿ ಆದರ್ಶ ಶಾಲೆಗೆ ಪರೀಕ್ಷೆಯ ಒಂದು ಪ್ರವೇಶ ಪರೀಕ್ಷೆಯ ಎಕ್ಸಾಮ್ಗೆ ತಯಾರಿ ಮಾಡ್ತಾ ಇದ್ದೀರಿ. ಹಾಗಾಗಿ ಈ ಪ್ರಶ್ನೆ ಪತ್ರಿಕೆಗಳಿಗೆ ಯಾವ್ದ್ಯಾವ್ದು ಉತ್ತರ ಬರುತ್ತೆ ಹಾಗೂ ಸ್ವಲ್ಪ ಎಕ್ಸ್ಪ್ಲನೇಷನ್ ಕೂಡ ಇರುತ್ತೆ, ಸರಿಯಾಗಿ ನೋಡ್ಕೊಳ್ಳಿ. ಓಕೆ, ಒಂದೇ ವರ್ಷದ್ದಲ್ಲ, ಎರಡ್ ಸಾವಿರದ ಇಪ್ಪತ್ನಾಲ್ಕು ಪ್ರಶ್ನೆ ಪತ್ರಿಕೆ ಕಂಟಿನ್ಯೂ ಮಾಡ್ತಾ ಇದ್ದೀನಿ ಇವಾಗ. ಸೊ ಅದೇ ರೀತಿಯಾಗಿ ನಮ್ಮ ಒಂದು ಸಿರಿ ಕೋಚಿಂಗ್ ಕ್ಲಾಸಸ್ ಯೂಟ್ಯೂಬ್ ಚಾನೆಲ್ನ ಇಲ್ಲಿವರೆಗೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದೀರಿ ಸ್ನೇಹಿತರೆ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Okay, so bell icon click ಮಾಡುವ ಮುಖಾಂತರ ಆಲ್ ಅಂತ ಸೆಲೆಕ್ಟ್ ಮಾಡಿಕೊಂಡ್ರೆ ನಾವು ಅಪ್ಡೇಟ್ ಮಾಡುವಂತ ಅಪ್ಡೇಟ್ಸ್ಗಳು ಅಥವಾ ಶಾಲೆಗೆ ಸಮ ಈ ಎಕ್ಸಾಮ್ಗೆ ಸಂಬಂಧಪಟ್ಟಂತೆ ಪ್ರಶ್ನೆ ಪತ್ರಿಕೆಗಳನ್ನ ಸಾಲ್ವ್ ಮಾಡ್ತೇವೆ, ಇನ್ಫಾರ್ಮೇಶನ್ ಕೊಡ್ತಾ ಇರ್ತೀವಿ. ಪ್ರತಿಯೊಂದು ವಿಡಿಯೋ ನಿಮಗೆ ಫಸ್ಟ್ ಬಂದು ತಲುಪುತ್ತೆ. ಓಕೆ, ಸೊ ಅದೇ ರೀತಿಯಾಗಿ ಸಿರಿ ಕೋಚಿಂಗ್ ಕ್ಲಾಸಸ್ ಕಡೆಯಿಂದ ನಾವು ಫುಲ್ ಟೈಮ್ ಕ್ಲಾಸಸ್ ಹೇಳ್ತಾ ಇದ್ದೀವಿ, ನವೋದಯ, ಆದರ್ಶ, ಮುರಾರ್ಜಿ ಹಾಗೂ ಸೈನಿಕ ಶಾಲೆಗೆ ಸಂಬಂಧಪಟ್ಟಂತೆ. ಓಕೆ, ಸೊ ಯಾರಿಗಾದ್ರೂ ಆಸಕ್ತಿ ಇದ್ರೆ ನಮ್ಮ ನಂಬರ್ನ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಹಾಕಿರ್ತೇನೆ, ಸೊ ಕಾಂಟ್ಯಾಕ್ಟ್ ಮಾಡ್ಬೋದು. ಓಕೆ ಓಕೆ ಸೊ ಹಾಗಾದ್ರೆ ಪ್ರಶ್ನೆ ಪತ್ರಿಕೆಯನ್ನ ನಾವು ನೋಡ್ತಾ ಹೋಗೋದಾದ್ರೆ ಇವತ್ತಿಂದು, ಓಕೆ, ಸೊ ಕನ್ನಡ ಭಾಷೆಗೆ ಸಂಬಂಧಪಟ್ಟಂತೆ ಮೊದಲನೇದಾಗಿರುತ್ತೆ. ಸೊ ಇದರಲ್ಲಿ ಆದರ್ಶ ವಿದ್ಯಾಲಯಕ್ಕೆ ನಿಮಗೆ ಗೊತ್ತಿರಬೇಕು, ಪ್ರತಿಯೊಂದು ಭಾಷೆಗಳ ಮೇಲೆ ಲೈಕ್ ಕನ್ನಡ, ಇಂಗ್ಲಿಷ್, ಗಣಿತ, ವಿಜ್ಞಾನ ಹಾಗೂ ಸಮಾಜ. ನಂತರದಲ್ಲಿ ಸಾಮಾನ್ಯ ಜ್ಞಾನ ಬರುತ್ತೆ, ಜಿ ಕೆ ಮತ್ತು ಜನರಲ್ ಮೆಂಟಲ್ ಎಬಿಲಿಟಿ ಒಂದು ಹತ್ತು ಮಾರ್ಕು, ಹತ್ತು ಮಾರ್ಕು ಜಿ ಕೆ ಬರುತ್ತೆ. ಮಿಕ್ಕಿರೋದು ಎಲ್ಲದು ಹದಿನಾರು ಹದಿನಾರು ಅಂಕಕ್ಕೆ ಹದಿನಾರು ಹದಿನಾರು ಪ್ರಶ್ನೆಗಳು ಕೇಳಲಾಗುತ್ತೆ. ಓಕೆ, ಸೊ ಕನ್ನಡದಲ್ಲಿ ನಾವು ನೋಡೋದಾದ್ರೆ ಫಸ್ಟ್ ಒಂದನೇ ಪ್ರಶ್ನೆ ಹೇಳ್ತಾ ಇದ್ದಾರೆ, ನಾನು ದೆಹಲಿಗೆ ಬಂದಾಗ ಖಂಡಿತ ನಿಮ್ಮನ್ನು ನೋಡುವೆನು. ಈ ವಾಕ್ಯದಲ್ಲಿ ಯೂಸ್ ಮಾಡಿರ್ತಕ್ಕಂಥದ್ದು, ಬಳಸಿದಂತ ಸೂಚಕ ಭವಿಷ್ಯತ್ ಕಾಲ ಸೂಚಕ ಪದ ಯಾವುದು ಅಂತ ನೀವು ನೋಡೋದಾದ್ರೆ, ನಾನು ಖಂಡಿತ ನಿಮ್ಮನ್ನು ಇವ್ಯಾವುದು ಅಲ್ಲ, ನೋಡುವೆನು, ನೋಡು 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 ನೋಡಿದೆನು. ಈ ಒಂದು ಪದ ಭವಿಷ್ಯತ್ ಕಾಲ ಅಂದ್ರೆ ನೋಡುವೆನು ಅಂತಕ್ಕಂಥದ್ದು. ಓಕೆ, ಸೊ ಇದಕ್ಕೆ ಸರಿಯಾದ ಉತ್ತರ ನೋಡುವೆನು. ಸೊ ನೆಕ್ಸ್ಟ್ ಎರಡನೇ ಪ್ರಶ್ನೆ ನೀವು ನೋಡೋದಾದ್ರೆ ಇಲ್ಲಿ ಕ್ರಿಯಾಪದ ಯಾವುದು ಅಂತ ಹೇಳ್ಬೇಕು ನೀವು. ಶಿಕ್ಷಕರು ವಿದ್ಯಾರ್ಥಿಗಳಿಗೆ ಗಣಿತವನ್ನು ಬೋಧಿಸಿದರು ಅಂದ್ರೆ ಏನ್ ಮಾಡಿದ್ರು ಅಂದ್ರೆ ಬೋಧಿಸಿದರು, ರೈಟ್? ಕೆಲಸ ಮಾಡಿದರು, ಬೋಧಿಸಿದರು, ನಡೆದುಕೊಂಡು ಹೋದರು, ಅದನ್ನ ಮಾಡಿದ್ರು, ಇದನ್ನ ಮಾಡಿದ್ರು. ಅಂದ್ರೆ ಮಾಡುವುದು ಏನಾದ್ರೂ ಸಮಥಿಂಗ್ ಏನೋ ಆಗ್ತಾ ಇದೆ ಅಂದ್ರೆ ಅದು ಕ್ರಿಯಾಪದ ಆಗತ್ತೆ. ಹಾಗಾಗಿ ಬೋಧಿಸಿದರು ಅನ್ನುವಂಥದ್ದು ಸರಿಯಾದ ಉತ್ತರ.
ನೆಕ್ಸ್ಟ್, ವೇದಮೂರ್ತಿಯು ಜಾಣ ವಿದ್ಯಾರ್ಥಿ ಎಂದು ಗುರುಗಳು ಹೇಳಿದರು. ಈ ಪದದಲ್ಲಿ ಜಾಣ ಎಂಬುದು ಸೂಚಿಸುವ ಲಿಂಗ ಬಂದು ಜಾಣ ವಿದ್ಯಾರ್ಥಿ, ಜಾಣ ಜಾಣೆ. ಹೆಣ್ಣು ಮಕ್ಕಳಿಗೆ ಉಪಯೋಗ ಮಾಡೋದಾದ್ರೆ ಜಾಣೆ ಸ್ತ್ರೀಲಿಂಗ ಬರುತ್ತೆ. ಅದೇ ಜಾಣ ಆದ್ರೆ ಪುಲ್ಲಿಂಗಕ್ಕೆ ಸಂಬಂಧಪಡುತ್ತೆ ಸ್ನೇಹಿತರೆ. ಓಕೆ, ಸೊ ನಾಲ್ಕನೇ ಪ್ರಶ್ನೆ ನೀವು ನೋಡೋದಾದ್ರೆ, ಹಾವಿನ ಎಡೆ ಚಂದ, ಮಾವಿನ ಮಿಡಿ ಚಂದ, ಹಾರಾಡಿ ಬರುವ ಗಿಳಿ ಚಂದ, ಕಂದಯ್ಯ ನೀ ಚಂದ ನಮ್ಮ ಮನೆಗೆಲ್ಲ. ಈ ಪದ್ಯದ ಮನೆಗೆ ಚಂದ ಅಂತ ಹೇಳ್ತಕ್ಕಿರ್ತಕ್ಕಂಥದ್ದು ಯಾರ ಮನೆಗೆ ಚಂದ ಅಂತ ಹೇಳ್ತಿದ್ದಾರೆ ಈ ಪದ್ಯದಲ್ಲಿ? ಕಂದಯ್ಯ. ಕಂದಯ್ಯ ನೀನು ಚಂದ ನಮ್ಮ ಮನೆಗೆಲ್ಲ ಅಂತಕ್ಕಂಥದ್ದು ಸರಿಯಾದ ಉತ್ತರ. ಸೊ ಹಾಗಾದ್ರೆ ಮುಂದಿನ ಪ್ರಶ್ನೆ ನೀವು ನೋಡೋದಾದ್ರೆ, ವಿವಿಧ ಜಿಲ್ಲೆಗಳ ಐದು ಶಾಲೆಗಳಿಗೆ ನಿರ್ದೇಶಕರು ಭೇಟಿ ನೀಡಿದರು. ಈ ವಾಕ್ಯದಲ್ಲಿರುವ ಸ್ವರಾಕ್ಷರ ಅಂತ ಹೇಳ್ತಿದ್ದಾರೆ. ಸ್ವರ ಯಾವ್ದು ಬರ್ತದೆ? ವಿ, ಳ, ಶ, ಐ ಅಂತ ಇದೆ. ಸೊ ಇವು ನೋಡಿದ್ರೆ ವ್ಯಂಜನಾಕ್ಷರಗಳು ಇದಾವೆ, ಮಿಕ್ಕಿರೋದು ಸ್ವರಾಕ್ಷರ ಅಂದ್ರೆ ಸಿ, ಐ ಅಂತಕ್ಕಂಥದ್ದು ಸರಿಯಾದ ಉತ್ತರ. ಸಂಯುಕ್ತ ಸಜಾತಿ ಸಂಯುಕ್ತಾಕ್ಷರ ಈ ವಾಕ್ಯದಲ್ಲಿ ಯಾವ್ದಿದೆ ಅಂತ ಕೇಳ್ತಾ ಇದ್ದಾರೆ. ನೀವು ಈ ತರ ನೋಡಿದ್ರೆ ವಾಕ್ಯ ಓದುವ ಅವಶ್ಯಕತೆ ಇಲ್ಲ, ಇಲ್ಲಿ ನೋಡ್ಬಿಟ್ರೆ ಗೊತ್ತಾಗುತ್ತೆ. ಧ್ರು, ಕೈ, ದ್ರ. ಓಕೆ, ನೆಕ್ಸ್ಟ್ ಳಕ್ಕೆ ಳ ಒತ್ತಿದೆ ಅಂದ್ರೆ ಸಜಾತಿ ಆಗುತ್ತೆ. ಹಾಗಾಗಿ ಡಿ ಅನ್ನುವಂಥದ್ದು ಸರಿಯಾದ ಉತ್ತರ. ಏಳನೇ ಪ್ರಶ್ನೆ ನೀವು ನೋಡಿ ಸ್ನೇಹಿತರೆ, ರೈತ ನಮ್ಮೆಲ್ಲರ ಅನ್ನದಾತ ಅಂದ್ರೆ ರೈತ ಅನ್ನುವಂಥದಕ್ಕೆ ಅಡ್ಡಗೆರೆ ಎಳೆದಿದ್ದಾರೆ. ಅದರದ ಬಹುರಚ ಬಹುವಚನ ರೂಪ ನೀವು ನೋಡ್ಬೇಕಂದ್ರೆ ರೈತಗಳು ಅನ್ನಕ್ಕಾಗಲ್ಲ ಅಲ್ವಾ? ಸೊ ರೈತರು ಅನ್ನುವಂಥದ್ದು ಸರಿಯಾದ ಉತ್ತರ. ಮುಂದಿನ ಪ್ರಶ್ನೆ ನೀವು ನೋಡೋದಾದ್ರೆ, ಅನ್ವರ್ಥಕ ನಾಮ ಸೂಚಿಸುವ ಪದ ಯಾವುದು ಅಂತ ನೀವು ನೋಡೋದಾದ್ರೆ, ಅನ್ವರ್ಥಕ ನಾಮ ಅಂದ್ರೆ ಮೊದಲು ನಿಮಗೆ ಗೊತ್ತಿರಬೇಕು, ಅರ್ಥಕ್ಕೆ ಅನುಗುಣವಾಗಿ ಬಳಸುವಂತಹ ಪದಗಳನ್ನ ನಾವು ಅನ್ವರ್ಥಕ ನಾಮ ಅಂತ ಹೇಳ್ತೇವೆ. ಪರ್ವತ ಅಂದ್ರೆ ಹಿಮಾಲಯ ಪರ್ವತ, ಹಿಮಾಲಯ ಅನ್ನೋದು ಅಂಕಿತ ನಾಮ ಆಗುತ್ತೆ. ಅನ್ವರ್ಥ ಅಂದ್ರೆ ಅದನ್ನ ನೋಡಿದ್ರೆ ಗುಡ್ಡದ ತರ ಇದೆ, ಪರ್ವತದ ತರ ಇದೆ, ಹಾಗಾಗಿ ಅದನ್ನ ಪರ್ವತ ಅಂತ ಹೇಳ್ತೀವಿ. ಬ್ರಹ್ಮಪುತ್ರ ಅಂದ್ರೆ ಅದೊಂದು ನದಿ, ಅದು ಅಂಕಿತ ನಾಮ. ವಿದ್ಯಾರ್ಥಿ ಅಂತಕ್ಕಂಥದ್ದು ಹೇಳ್ತೇವೆ. ಭಾರತ ಅಂತಕ್ಕಂಥದ್ದು ಅಂಕಿತ ನಾಮ. ಸೊ ಹಾಗಾಗಿ ಇದರಲ್ಲಿ ಪರ್ವತ ಅಂತಕ್ಕಂಥದ್ದು ಅನ್ವರ್ಥಕ ನಾಮಕ್ಕೆ ಸೂಚಕ ಪದ ಅಂತ ನೋಡಿದ್ರೆ ನೀವು ಪರ್ವತ ಅನ್ನುವಂಥದ್ದು ಸರಿಯಾದ ಉತ್ತರ. ನೆಕ್ಸ್ಟ್ ಒಂಬತ್ತನೇ ಪ್ರಶ್ನೆ ನೀವು ನೋಡೋದಾದ್ರೆ, ಕಲಿ ಈ ಪದವು ಸೂಚಿಸುವ ನಾನಾರ್ಥಗಳು ಅಂತ ನೋಡಿದ್ರೆ ಕಲಿ ಅಂದ್ರೆ ಶೂರ ಅಂತ ಬರ್ತಾರೆ. ನಂತರದಲ್ಲಿ ನಂತರದಲ್ಲಿ ಕಲಿ, ಕಲಿಕೆ, ಕಲಿಯೋದು ಅಂದ್ರೆ ಅಭ್ಯಸಿಸು, ಓಕೆ, ಅಭ್ಯಾಸ ಮಾಡುವಂಥದ್ದು. ಹಾಗಾಗಿ ಸಿ ಅನ್ನುವಂಥದ್ದು ಸರಿಯಾದ ಉತ್ತರ. ಹತ್ತನೇ ಪ್ರಶ್ನೆ, ಮೈಸೂರು ಅರಮನೆ ಬಹಳ ಸುಂದರವಾಗಿದೆ. ಈ ವಾಕ್ಯದಲ್ಲಿರುವ ಗುಣ ವಿಶೇಷಣೆ ನೀವು ಹೇಳಬೇಕು. ಓಕೆ, ಗುಣ ವಿಶೇಷಣೆ ಅಂದ್ರೆ ಇದರಲ್ಲಿ ಸುಂದರ ಅಂತಕ್ಕಂಥದ್ದು ಗುಣವಾಚಕ ಸಾರಿ, ಇದರಲ್ಲಿ ಗುಣ ವಿಶೇಷಣೆ, ಗುಣವಾಚಕ. ಓಕೆ, ಇಲ್ಲಿ ಬಹಳ ಅಂತಕ್ಕಂಥದ್ದು ಸರಿಯಾದ ಉತ್ತರ ಇದು. ಓಕೆ, ಸೊ ಬಹಳ ಅನ್ನುವಂಥದ್ದು ಗುಣ ವಿಶೇಷಣೆ. ಓಕೆ, ನೆಕ್ಸ್ಟ್ ಸುಂದರ ಅನ್ನೋದು ಗುಣವಾಚಕ ಆಗುತ್ತೆ. ಹಾಗಾಗಿ ಗುಣ ವಿಶೇಷಣ, ಗುಣವಾಚಕ ಈ ತರ ಬರುತ್ತೆ. ಓಕೆ, ಮುಂದಿನ ಪ್ರಶ್ನೆ ನೀವು ನೋಡೋದಾದ್ರೆ ಹನ್ನೊಂದನೇ ಪ್ರಶ್ನೆ, ಯಾವ ಪದ ಬಿಡಿಸಿದಾಗ ಆಗಮ ಸಂಧಿ ಆಗುತ್ತೆ ಅಂತ ಹೇಳಿದ್ದಾರೆ. ಆಗಮ ಅಂದ್ರೆ ಯಕಾರಾಗಮ ಬಿಟ್ರೆ ವಕಾರಾಗಮ, ಈ ಎರಡರಾಗ ಯಾವ್ದಾರು ಬರುತ್ತಾ ನೋಡಿ. ಮುಳ್ಳನ್ನು ಅಲ್ಲೆಲ್ಲಿ ಬರಲ್ಲ. ಒಲವನ್ನು, ಒಲ ಪ್ಲಸ್ ಅನ್ನು ಒಲವನ್ನು. ಸೊ ಇದು ಬಂದು ಸರಿಯಾದ ಉತ್ತರ, ವಕಾರಾಗಮ ಸಂಧಿ. ಆಗಮದಲ್ಲಿ ಎರಡು ಬರುತ್ತೆ, ಒಂದು ಯಕಾರಾಗಮ, ಮನೆಯನ್ನು ಯ ಯಕಾರ ಬರ್ತಕ್ಕಂಥದ್ದು ಆಗಮ ಸಂಧಿಗೆ ಸಂಬಂಧಪಡುತ್ತೆ. ಅಂದ್ರೆ ಯಕಾರಾಗಮ ವಕಾರಾಗಮ ಬರ್ತಾ ಇದೆ ಅಂದ್ರೆ ನೀವು ಈಸಿಯಾಗಿ ಕಂಡುಹಿಡಿಬಹುದು. ಓಕೆ, ಕಂಬನಿ, ಕಣ್ ಪ್ಲಸ್ ಪನಿ ಕಂಬನಿ, ಮೈ ಪ್ಲಸ್ ತೊಳೆ ಮೈದೊಳೆ, ಇವೆಲ್ಲ ಬೇರೆ ಸಂಧಿಗಳಿಗೆ ಆಗತ್ತೆ. ಬಟ್ ಆಗಮ ಸಂಧಿ ನೀವು ನೋಡೋದಾದ್ರೆ ಒಲವನ್ನು ಅಂತಕ್ಕಂಥದ್ದು ಸರಿಯಾದ ಉತ್ತರ. ನೆಕ್ಸ್ಟ್, ಇಂದಿನ ಬಹುಪಾಲು ಅನಾಹುತಗಳಿಗೆ ನಮ್ಮ ಗರ್ವವೇ ಕಾರಣ. ಈಗೇನಾಗ್ತಾ ಇದೆ ಅನಾಹುತಗಳು, ಅದಕ್ಕೆ ನಮ್ಮ ಗರ್ವ. ಗರ್ವ ಅಂದ್ರೆ ಜಂಬ ಅಂತ ಹೇಳ್ತೀವಿ ನಾವು. ಓಕೆನಾ? ಜಗಳ ಮಾಡ್ತಕ್ಕಂಥದ್ದು ಆಡಂಬರ ಅಂತಕ್ಕಂಥದ್ದು ಬೇರೆ, ಕೆಡುಕ್ ಬಯಸ್ತಕ್ಕಂಥದ್ದು ಬೇರೆ. ಜಂಬ ಅಂದ್ರೆ ನಾನು, ನಾನೇ, ನಾನೇ ಅಂತಕ್ಕಂಥ ಪದವನ್ನ ನಾವು ಉಪಯೋಗ ಮಾಡ್ತೀವಿ. ನನ್ನಿಂದನೇ ಇಷ್ಟೆಲ್ಲ ಆಯ್ತು, ನಾನೇ ಇದಕ್ಕೆಲ್ಲ, ನಾನೇ ಗತಿ ನಿಮಗೆ, ಹಾಗೆ ಹೀಗೆ ಅಂತಂದ್ಬಿಟ್ಟು ಜಂಬ ಕೊಚ್ಕೊಳ್ಳೋಂಥ ವ್ಯಕ್ತಿಗಳಿರ್ತಾರಲ್ಲ, ಆ ಒಂದು ಗರ್ವ ಅಥವಾ ಜಂಬ ಅಂತಕ್ಕಂಥದ್ದು ಈ ಅನಾಹುತಗಳಿಗೆ ಬಹುಪಾಲು ಕಾರಣ ಅಂತ ಹೇಳ್ತಕ್ಕಂಥದ್ದು. ಹಾಗಾಗಿ ಗರ್ವ ಅನ್ನುವಂಥ ಪದಕ್ಕೆ ಜಂಬ ಅನ್ನುವಂಥದ್ದು ಸರಿಯಾದ ಉತ್ತರ. ಮುಂದಿನ ಪ್ರಶ್ನೆ ಹದಿಮೂರು, ನನ್ನ ಗುರುಗಳು ಮಾಡಿದ ಉಪಕಾರದಿಂದ ನಾನು ಜಿಲ್ಲಾ ಜಿಲ್ಲಾಧಿಕಾರಿ ಆದೆ ಅಂತ. ಅಂದ್ರೆ ಉಪಕಾರಕ್ಕೆ ಅಡ್ಡಗೆರೆ ಎಳೆದಿದ್ದಾರೆ, ಅದರ ವಿರುದ್ಧಾರ್ಥಕ ನೋಡಿದ್ರೆ ಅಪಕಾರ ಅಂತಂದ್ಬಿಟ್ಟು, ಉಪಕಾರ ಅಪಕಾರ. ಹ್ಮ್ ಓಕೆನಾ? ನೆಕ್ಸ್ಟ್, ಶಾಲೆಯಲ್ಲಿ ಅಂತಂದ್ಬಿಟ್ಟು ಅಡ್ಡಗೆರೆ ಎಳೆದರೆ ಅದರಲ್ಲಿ ವಿಭಕ್ತಿ ಸೂಚಿಸ್ತಕ್ಕಂಥದ್ದು ಅಲ್ಲಿ ಅನ್ನುವಂಥದ್ದು ಸಪ್ತಮಿ. ಈ ವಿಭಕ್ತಿ ಪ್ರತ್ಯಯಗಳು ಬಹಳಷ್ಟು ಸಿಂಪಲ್ ಆಗಿರುತ್ತೆ. ಪ್ರಥಮೋ ದ್ವಿತೀಯನ್ನು, ತೃತೀಯಿಂದ ಚತುರ್ಥಿಗೆ, ದೆಸೆಯಿಂದ ಪಂಚಮಿ ದೆಸೆಯಿಂದ ಸಪ್ತಮಿಯಲ್ಲಿ ಷಷ್ಠಿಯ ಅಂತಕ್ಕಂಥದ್ದು, ಅ ಅಂತ ಬರ್ತಕ್ಕಂಥದ್ದು ಷಷ್ಠಿ ಬರುತ್ತೆ. ಬಟ್ ಇಲ್ಲಿ ಅಲ್ಲಿ ಅಂತಕ್ಕಂಥದ್ದು ಸಪ್ತಮಿ ವಿಭಕ್ತಿಯನ್ನ ಇದು ಸೂಚಿಸುತ್ತೆ. ಹಾಗಾಗಿ ಸಪ್ತಮಿ ಸರಿಯಾದ ಉತ್ತರ. ತಾಯಿಗೆ ಪತ್ರ ಬರೆಯುವಾಗ ಬಳಸಬೇಕಾದ ಸೂಕ್ತ ಸಂಬೋಧನೆ ಮಾತೃಶ್ರೀ. ತೀರ್ಥರೂಪ ಅನ್ನೋದು ಕಾಕಂದ್ರಿಗೆ, ಮಾತೃಶ್ರೀ ಸಮಾನ ಅಂದ್ರೆ ಚಿಕ್ಕಮ್ಮರಿಗೆ, ನಲ್ಮೆಯ ಗೆಳೆಯ ಗೆಳತಿಗೆ ಅಂದ್ಬಿಟ್ಟು ಸ್ನೇಹಿತರಿಗೆ ನಾವ್ ಹೇಳ್ತೀವಿ. ಬಟ್ ತಾಯಿಗೆ ನೀವು ನೋಡುವಾಗ ಮಾತೃಶ್ರೀ. ಓಕೆನಾ? ನೆಕ್ಸ್ಟ್ ಹದಿನಾರನೇ ಪ್ರಶ್ನೆ ನೋಡೋದಾದ್ರೆ ಸೂಕ್ತ ಲೇಖನಗಳೊಂದಿಗೆ ಬರೆದ ವಾಕ್ಯ ಪೂರ್ಣಗೊಳಿಸಿ ಅಂತ. ಗುರುಗಳೇ ವಿದ್ಯಾರೇಖೆ ಹೇಗಿರುತ್ತದೆ? ಇದು ಸರಿಯಾದ ಸಿ ಅನ್ನುವಂಥದ್ದು ಸರಿಯಾಗಿರುತ್ತೆ. ಓಕೆ, ನೆಕ್ಸ್ಟ್ ನೀವು ಇಂಗ್ಲಿಷ್ಗೆ ಸಂಬಂಧಪಟ್ಟದ್ದು ನೀವು ನೋಡೋದಾದ್ರೆ ಇಲ್ಲಿ ನೋಡಿ, ಯೂಸ್ಫುಲ್ ಅಸ್, ಇದು ರೀಅರೇಂಜ್ ಮಾಡಬೇಕಾಗತ್ತೆ. ಓಕೆನಾ? Animals are useful to us ಅಂತ ಅಂತಕ್ಕಂಥದ್ದು ಸರಿಯಾದ ಉತ್ತರ ಆಗುತ್ತೆ ಸ್ನೇಹಿತರೆ. ನೆಕ್ಸ್ಟ್ ಇಲ್ಲಿ ರೈಮಿಂಗ್ ವರ್ಡ್ ಕೇಳ್ತಿದ್ದಾರೆ. ಪಾಸ್ಗೆ ರೈಮಿಂಗ್ ವರ್ಡ್ ನೀವು ನೋಡೋದಾದ್ರೆ ಯಾವ್ದು ಬರುತ್ತೆ? ಪಾಸ್, ಗ್ರಾಸ್ ಸರಿಯಾದ ಉತ್ತರ ಇದು ಸಿ ಬರುತ್ತೆ. Okay, next you have to agree this offer ಅಂತ ಹೇಳ್ತಿದ್ದಾರೆ. Correct meaning of underline word. Accept ಮಾಡ್ತಕ್ಕಂಥದ್ದು ಅಂದ್ರೆ ಕರೆಕ್ಟ್ ಮೀನಿಂಗ್ ಬಂದು ಅಗ್ರಿ ಮಾಡ್ತಕ್ಕಂಥದ್ದು. ಅಕ್ಸೆಪ್ಟ್, ರಿಜೆಕ್ಟ್ ಅಂದ್ರೆ ಅಪೋಸಿಟ್ ವರ್ಡ್ ಆಗುತ್ತೆ. ರೆಫ್ಯೂಸ್ ಅಂದ್ರೆ ರಿಜೆಕ್ಟ್ ತರ ಆಗುತ್ತೆ. ಅಪೋಸ್ ಅಂದ್ರೆ ಅಪೋಸಿಟ್ ಮಾಡ್ತಕ್ಕಂಥದ್ದು, ಅದು ಕೂಡ ರಿಜೆಕ್ಟ್ ಅಂತ ಅರ್ಥ. ಹಾಗಾಗಿ ಅಗ್ರಿ ಅನ್ನುವಂಥದ್ದು ಸರಿಯಾದ ಮೀನಿಂಗ್ ಕೊಡುತ್ತೆ. ನೆಕ್ಸ್ಟ್ ಈ ಚಿತ್ರದಲ್ಲಿ ಏನ್ ಆಡ್ತಾ ಇದ್ದಾರೆ ಮಕ್ಕಳು ಅಂತ, the childrens are playing, ನೀವು ನೋಡಿದ್ರೆ ಗೊತ್ತಾಗಬೇಕು ಇದು ಫುಟ್ಬಾಲ್ ಅಂತ. ಹಾಗಾಗಿ ಫುಟ್ಬಾಲ್ ಅನ್ನುವಂಥದ್ದು ಸರಿಯಾದ ಉತ್ತರ. Next the opposite word of finish. ಅದಕ್ಕೆ ಫಿನಿಶ್ ಆಯ್ತು ಅಂದ್ರೆ ಅದಕ್ಕೆ ಅಪೋಸಿಟ್ ಏನು? ಸ್ಟಾರ್ಟ್ ಆದ್ರೆ ಎಂಡ್ ಅಂತ ಹೇಳ್ತೀವಿ. ಮಿಕ್ಕಿರೋದು ಕ್ಲೋಸು, ಕಂಪ್ಲೀಟು, ಎಂಡ್ ಅಂದ್ರೆ ಎಲ್ಲ ಒಂದೇ ಅರ್ಥ ಕೊಡುತ್ತೆ. ಬಟ್ ಸ್ಟಾರ್ಟ್ ಅನ್ನೋದು ಅಪೋಸಿಟ್ ಮೀನಿಂಗ್ ಆಫ್ ಫಿನಿಶ್ ಅಂತ ಹೇಳ್ಬೋದು. ಓಕೆ, ಸೊ ಮುಂದಿನ ಪ್ರಶ್ನೆ ನೀವು ನೋಡೋದಾದ್ರೆ Joshi lives with her his sister in a small village ಅಂತ. ಸಿಸ್ಟರ್ ಅಂತ ಇದೆ, ಅದಕ್ಕೆ ಜೆಂಡರ್ ಬದಲಾವಣೆ ಮಾಡಿದ್ರೆ ಸಿಸ್ಟರ್ ಹೋಗ್ಬಿಟ್ಟು ಜೆಂಡರ್ ಬದಲಾವಣೆ ಆದ್ರೆ ಬ್ರದರ್ ಆಗುತ್ತೆ. Okay, next tiger, dog, lion, bear ಇವೆಲ್ಲ ನೀವು ನೋಡಿದ್ರೆ ಯಾವುದು ಈ ಒಂದು ಗ್ರೂಪ್ಗೆ ಸೇರದೇ ಇರುವಂತ ಪದ, which does not belong to the group ಅಂತ ಹೇಳ್ತಿದ್ದಾರೆ. ಅಂದ್ರೆ ಡಾಗ್ ಅಂತಕ್ಕಂಥದ್ದು ಇದು ಊರಲ್ಲಿ ವಾಸ ಮಾಡ್ತಕ್ಕಂಥದ್ದು, ಮಿಕ್ಕಿರೋದೆಲ್ಲ ಕಾಡು ಪ್ರಾಣಿಗಳು. ಓಕೆ, ನೆಕ್ಸ್ಟ್ ನೀವು ನೋಡಿದ್ರೆ what do we say when someone help us? ನಮಗೆ ಯಾರಾದ್ರೂ ಒಳ್ಳೇದ್ ಮಾಡಿದಾಗ, ಹೆಲ್ಪ್ ಮಾಡಿದಾಗ ನಾವು ಅವ್ರಿಗೆ ಏನ್ ರಿಪ್ಲೈ ಕೊಡ್ತೀವಿ? Thank you very much ಅಂತ ಹೇಳ್ತೀವಿ. Okay, next Lakshmibai was the queen of Jhansi ಅಂತ. ಇವಾಗ ನೋಡಿ, ಲಕ್ಷ್ಮೀಬಾಯಿ, ಕ್ವೀನು, ಝಾನ್ಸಿ ಇವೆಲ್ಲ ಬಂದು ನಾಮಪದಗಳು, ನೌನ್ಸ್ ಅಂತ ಹೇಳ್ತೀವಿ. ಓಕೆ, ಹಾಗಾಗಿ ಪ್ರನೌನ್ಸ್, ವರ್ಬ್, ಅಡ್ಜೆಕ್ಟಿವ್ಸ್ ಅಲ್ಲ, ನೌನ್ಸ್ ಅಂತ ಹೇಳ್ತೇವೆ. ಇದಕ್ಕೆ ನೌನ್ ಅಂತಕ್ಕಂಥದ್ದು, ನೌನ್ಸ್ ಅಂತಕ್ಕಂಥದ್ದು ಸರಿಯಾದ ಉತ್ತರ. ಹತ್ತನೇ ಪ್ರಶ್ನೆ ನೀವು my friend dash to Mysore last week ಅಂದ್ರೆ last week gone, go, went, gone ಅಂತ ಹೇಳ್ತಾರೆ. ಕರೆಕ್ಟ್? ಪಿ ಪಿ ಫಾರ್ಮ್ ಹಾಕ್ಬೇಕಾಗತ್ತೆ ಅಲ್ಲಿ. Okay, go, went, gone. My friend gone ಅಂತ ಹೇಳ್ತೀರಿ. ಓಕೆ, ಸೊ ಗಾನ್ ಅಂತಕ್ಕಂಥದ್ದು ನೀವು ಪಾಸ್ಟ್ ಟೆನ್ಸ್ ನೀವು ನೋಡೋದಾದ್ರೆ ಗಾನ್, ಹೋಗಿದ್ದಾನೆ.
Okay, next, the girl took a baby in her arms ಅಂತ ಹೇಳ್ತಿದ್ದಾರೆ. ಇದಕ್ಕೆ ಪ್ಲೂರಲ್ ಬೇಬಿ ಅಂತಕ್ಕಂಥದ್ದು ಬೇಬೀಸ್, ಇದು ಪ್ಲೂರಲ್ ಫಾರ್ಮ್ ಆಗುತ್ತೆ. ಓಕೆ, ಬಹುವಚನದಲ್ಲಿ ನೀವು ಬರೆದಾಗ. ಮುಂದಿನದೇನಿದೆ, ಈ ಒಂದು ಪ್ಯಾಸೇಜ್ ನೀವು ನೋಡ್ಬೇಕಾಗತ್ತೆ. ಓಕೆನಾ? Next, Sunny is good at playing ಏನಂತ ಇದೆ ಇಲ್ಲಿ? ಪಿಯಾನೋ ಪ್ಲೇಯರ್ ಅಂತ ಹೇಳ್ತಿದ್ದಾರೆ. ಅಂದ್ರೆ ಪಿಯಾನೋ ಅಂತಕ್ಕಂಥದ್ದು ಸರಿಯಾದ ಉತ್ತರ. ನೆಕ್ಸ್ಟ್ ಥರ್ಟೀನ್, ಹದಿಮೂರನೇ ಪ್ರಶ್ನೆ ನೀವು ನೋಡೋದಾದ್ರೆ I play dash my friends ಅಂತ ಹೇಳ್ತೀವಿ. ಓಕೆ, ಡ್ಯಾಶ್ ಅಂದ್ರೆ ವಿತ್ my friends ಅಂತಕ್ಕಂಥದ್ದು, ಫ್ರಮ್ my friends wrong ಆಗುತ್ತೆ, ಟು my friends wrong ಆಗುತ್ತೆ, ಆಫ್ my friends wrong ಆಗುತ್ತೆ. ಹಾಗಾಗಿ ವಿತ್ my friends ಅಂದ್ರೆ ನಮ್ಮ ಫ್ರೆಂಡ್ಸ್ ಜೊತೆಗೆ ನಾನು ಆಟ ಆಡಿದೆ, play, I play with my friends ಅಂತ. ಸೊ ವಿತ್ ಅಂತಕ್ಕಂಥದ್ದು ಸರಿಯಾದ ಉತ್ತರ. ಓಕೆ, ಸೊ ನೀಟಾಗಿ ನೀವು ಇದನ್ನ ಪ್ರಿಪೇರ್ ಮಾಡ್ಕೋಬೇಕಾಗತ್ತೆ ಎಕ್ಸಾಮ್ಗೆ. ಬಹಳಷ್ಟು ಸಿಂಪಲ್ ಆಗಿ ಬಂದಿರುತ್ತೆ. ಸೊ ಓದ್ಬೇಕು, ಸರಿಯಾಗಿ ಅರ್ಥ ಮಾಡ್ಕೋಬೇಕು. ರಿಪೀಟೆಡ್ ಕ್ವಶನ್ಸ್ ಬರ್ತಾ ಇರುತ್ತೆ. ಈ ತರ ಒಳ್ಳೆ ಓಲ್ಡ್ ಕ್ವಶನ್ ಪೇಪರ್ಸ್ ನ ನೀವು ನೋಡ್ಬೇಕಾಗತ್ತೆ. Okay, so the letters, silent letter ಇದ್ರಲ್ಲಿ ನೋಡೋದಾದ್ರೆ ನೈಫ್ ಅಂತ ಇದೆ. ಅದರಲ್ಲಿ ಕೆ ಅಂತಕ್ಕಂಥದ್ದು ನಾವು ಓದುವಾಗ ಓದ್ತೀವಿ ನೋಡಿ, ನೈಫ್ ಅಂತೀವಿ ನಾವು, ಕೆನೈಫ್ ಅನ್ನಲ್ಲ, ರೈಟ್? ಸೊ ಹಾಗಾಗಿ ಕೆ ಅಂತಕ್ಕಂಥದ್ದು ಸೈಲೆಂಟ್ ಲೆಟರ್ ಆಗುತ್ತೆ. ನೆಕ್ಸ್ಟ್ ಪ್ರಶ್ನೆ ನೀವು ನೋಡೋದಾದ್ರೆ ಟುಮಾರೋ ಯಾವುದು ಸ್ಪೆಲ್ಲಿಂಗ್ ಕರೆಕ್ಟ್ ಆಗಿದೆ ಅಂತ ಹೇಳ್ತಿದ್ದಾರೆ. ಸೊ ಟುಮಾರೋ ಅಂತಕ್ಕಂಥದ್ದು ಸಿ ಅಲ್ಲಿ ಇದೆ ನೋಡಿ, T O M O R R O W ಅಂತಕ್ಕಂಥದ್ದು ಸರಿಯಾದ ಉತ್ತರ. ಓಕೆ, ಸೊ ಹದಿನಾರನೇ ಪ್ರಶ್ನೆ, Preetham goes to the school by bus ಅಂತ ಹೇಳ್ತಿದ್ದಾರೆ. ಓಕೆ, ಪ್ರೀತಮ್ ಬಸ್ ಮುಖಾಂತರ ಹೋದ ಅಂತ ಹೇಳ್ತಕ್ಕಂಥದ್ದು, ಶಾಲೆಗೆ ಬಸ್ ಮುಖಾಂತರ ಹೋದ ಅಂತ. ಇದನ್ನ ಕ್ವೆಶನ್ ಟ್ಯಾಗ್ ಹಾಕಿ ನೀವು ಏನಾದ್ರು ಬರೆದ್ರೆ ಯಾವ ರೀತಿ ಅಂತ ಬರಿತೀರಿ ಅಂತ. So how does Preetham go to the school? Preetham ಯಾವ ರೀತಿ ಶಾಲೆಗೆ ಹೋದ ಅಂತಕ್ಕಂಥದ್ದು ಪ್ರಶ್ನೆ ಮಾಡ್ಬೇಕಲ್ಲಿ ಅಲ್ವಾ? ಸೊ ಹಾಗಾಗಿ ಇದು ಡಿ ಅಂತಕ್ಕಂಥದ್ದು ಸರಿಯಾಗಿದೆ ಸ್ನೇಹಿತರೆ. ಓಕೆ, ಸೊ ಅದೇ ರೀತಿಯಾಗಿ ಸ್ನೇಹಿತರೆ ನಮ್ಮ ಒಂದು ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ, ಸೊ ಮುಂದಿನದು ಮ್ಯಾಥ್ಸ್ ಮತ್ತೆ ಸೈನ್ಸ್, ಸೋಷಿಯಲ್, ಅದೇ ರೀತಿಯಾಗಿ ಜಿ ಕೆ ಬರುತ್ತೆ. ನಂತರದಲ್ಲಿ ನಿಮಗೆ ಯಾವ್ದು ಬರುತ್ತೆ, ಮೆಂಟಲ್ ಎಬಿಲಿಟಿ ಬರುತ್ತೆ. ಅದನ್ನ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಮಾಡ್ತೇನೆ. ಓಕೆ, ಸೊ ಇದಿಷ್ಟು ಇವತ್ ಈ ಒಂದು ವಿಡಿಯೋದ್ದು ಸಾರಾಂಶ. ಅದೇ ರೀತಿಯಾಗಿ ನೆಕ್ಸ್ಟ್ ವಿಡಿಯೋ ನಾನು ಬಿಡ್ತೇನೆ. ಓಕೆ, ಸೊ ಮ್ಯಾಥ್ಸ್ಗೆ ಸಂಬಂಧಪಟ್ಟಂತೆ ವಿಡಿಯೋ ಮಾಡ್ತೇನೆ ನೆಕ್ಸ್ಟ್ ವಿಡಿಯೋ. ಓಕೆ, ಸೊ ಒಂದೊಂದಾಗಿ ನೀವು ನೋಡ್ತಾ ಹೋಗಿ. ಇದು ಬಹಳಷ್ಟು ಯೂಸ್ಫುಲ್ ಆಗುತ್ತೆ ಸ್ನೇಹಿತರೆ, ನಿಮ್ಮ ಮಕ್ಕಳಿಗೆ ಹೇಳ್ಕೊಡ್ಲಿಕ್ಕೆ, ನಿಮ್ಮ ಮಕ್ಕಳಿಗೆ ತೋರಿಸಿ. ಸೇಮ್ ಪ್ರಶ್ನೆಗಳು ರಿಪೀಟೆಡ್ ಆಗುತ್ತೆ. ಓಕೆ.